ಸರ್, ನಿಮ್ಮ ಅಂಗವಿಕಲತೆ ಹುಟ್ಟಿದಾಗ್ಲಿಂದನೇ ಬಂದಿರೋದಾ ಸರ್?
ಹೌದು ಮೇಡಮ್, ಹುಟ್ಟಿದಾಗಿಂದ ಬಂದಿರೋದು.
ನಿಮ್ಮ ಆ, ಶಿಕ್ಷಣ ಹೇಗಿತ್ತು? ಆ ದಿನಗಳಲ್ಲಿ ಏನೆಲ್ಲ ನೀವು ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ರಿ?
ಥರ್ಡ್ ಸ್ಟ್ಯಾಂಡರ್ಡಿಂದ ಹತ್ತನೇ ಕ್ಲಾಸ್ವರೆಗೂ ನನ್ನ ತಮ್ಮನೇ ಹೊತ್ಕೊಂಡು ನನ್ನ ಶಾಲೆಗೆ ಕರ್ಕೊಂಡೋಗಿದ್ದು.
ಆಟೋ ಪಯಣ ಹೇಗೆ ಶುರು ಆಯಿತು?
ಮೇಡಮ್, ನಾನು ಎರಡು ಸಾವಿರದ ಹದಿನಾರರಲ್ಲಿ ಜಾಯ್ನ್ ಆಗಿದ್ದು. ನಾನು ಒಂದು ಅಪ್ಲಿಕೇಶನ್ ಹಾಕಿದ್ದೆ ಗೌರ್ಮೆಂಟಿಗೆ, ತ್ರೀ ವೀಲರು ಬೈಕ್ ಬೇಕಂತ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ನಂಗೆ ಬೈಕ್ ಸಿಕ್ತು. ಆ ಬೈಕಿಂದ ನನಗೆ ಆಟೋ ಓಡೋಕ್ಕೆ ಈಸಿ ಆಯಿತು.
ಸರ್, ಆಟೋ ಬಿಟ್ಟು ನಿಮ್ಮ ಮುಂದಿನ ಪ್ಲಾನ್ಸ್ ಏನಾದ್ರು ಇದೆಯಾ?
ಇಲ್ಲ ಮೇಡಮ್, ನಂದು ಆಟೋನೇ ನನ್ನ ಜೀವನ ಮೇಡಮ್.
ಆದರೆ ಆ ಪಯಣದಲ್ಲಿ ಯಾವುದೋ ಒಂದು ಕಷ್ಟ ಘಟನೆ ಇರುತ್ತೆ, ಯಾವುದಾದ್ರು ಇದೆಯಾ ಸರ್?
ಫುಡ್ ಡೆಲಿವರಿ ಮಾಡೋಕೆ ಹೋಗ್ತಿದ್ದೆ ಮೇಡಮ್. ರೆಸ್ಟೋರೆಂಟಿಂದ ಪಿಕಪ್ ಮಾಡಿಕೊಂಡು ಆ ಡ್ರಾಪ್ ಲೊಕೇಶನ್ಗೆ ಹೋಗಿ ಕೊಡೋಕೆ ಹೋದಾಗ, ಕಾಲ್ ಮಾಡಿದಾಗ ಒಬ್ಬೊಬ್ಬರು, ಸರ್ ನಾನು ಹ್ಯಾಂಡಿಕ್ಯಾಪ್ ಇದ್ದೀನಿ, ಒಂದು ಸ್ವಲ್ಪ ಕೆಳಗಡೆ ಬಂದು ನೀವು ತೊಗೊಂಡೋಗೋಕ್ಕಾಗುತ್ತೆ ಅಂತಂದರೆ ಒಬ್ಬೊಬ್ಬರು ಬರೋರು, ಒಬ್ಬೊಬ್ಬರು ಬರೋಲ್ಲ ಅಂದ್ಬಿಡೋರು ಮೇಡಮ್.
ಆ ಸಮಯದಲ್ಲಿ ಹೇಗೆ ನಿಭಾಯಿಸ್ತಾ ಇದ್ರಿ ಸರ್?
ಏನು ಮಾಡೋಕ್ಕಲ್ಲ ಮೇಡಮ್, ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡು ಇದ್ದೆ ಮೇಡಮ್, ಬನ್ನಿ ಸರ್, ಆ ಥರ ಬೇಡ ಬನ್ನಿ ಸರ್ ಅಂತ.
ನೀವು ಆಟೋದಲ್ಲಿ ಒಬ್ಬ ಹೀರೋನ್ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಯಾವ ಹೀರೋನ್ ಕರ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಹೀರೋ ಅಂತಲ್ಲ ಮೇಡಮ್, ಎಲ್ಲ ಕಸ್ಟಮರ್ಸು ಹೀರೋ.